ಅವ್ರಿಗೆ ಏನಾರ ಕಮಿಷನ್ ಇರ್ಬೋದು ನಿಮ್ದು. ಅಲ್ಲ ಅಲ್ಲ, ಪಬ್ಲಿಕ್ ಅಂದ ನಾನು ಬಾಯ್ಬಿಟ್ಟು ಹೇಳ್ತೀನಿ, ಪಬ್ಲಿಕ್ ಅಲ್ಲೇ ಮಾತಾಡ್ಬೇಕದು. ನಾನು ಹಿಂಗ್ ಮಾಡ್ಕೊಳ್ತೀನಪ್ಪ, ಈ ತರ ಇರ್ಬೋದು ಅಂತ ಹೇಳ್ಬೋದು.
ಈ ಕಾನೂನು ಪ್ರಕಾರ ಏನಿದೆ ಅದು ಮಾತ್ರ.
ಆಯ್ತು.
ಆ ಸೀಲ್ ಏನಾರ ಕಟ್ ಆಗಿದೆಯಾ ನೀನ್ ಮಾತಾಡು. ಸೀಲ್ ಕಟ್ ಆಗಿದೆಯಾ? ಸೀಲ್ ಏನ್ ತಿಳ್- ತಿಳ್ಕೊಂಡು ಮಾತಾಡೋದ್ ಕಲ್ತ್ಕೋಬೇಕು. ಅಲ್ಲಲ್ಲ, ಏನ್ ತಿಳ್ಕೊಂಡು ಮಾತಾಡ್ಬೇಕು.
ಈಗ ವೆಯ್ಟ್ ಅಂಡ್ ಮೆಜರ್ಮೆಂಟ್ ಎಲ್ಲ ನೋಡಿದ್ದಾರೆ.
ಹಾ, ಹೆಂಗ್ ಮಾಡ್ತಾರೆ?
ಕೇಳಿ, ವೆಯ್ಟ್ ಅಂಡ್ ಮೆಜರ್ಮೆಂಟ್ ಎಲ್ಲ ಕ್ಲಿಯರ್ ಆಗಿ ನೋಡಿದ್ದಾರೆ.
ಹೆಂಗ್ ಮಾಡ್ತಾರೆ? ರೀ, ತೋರ್ಸ್ರಿ, ಮಾಡ್ ತೋರ್ಸ್ರಿ.
ಫ್ಲೋರ್ ನಿಮ್ಮ ಎದುರಿಗೆ ತೋರಿಸಿದ್ದಾರೆ.
ಹೆಂಗ್ ಮಾಡ್ತಾರೆ
ಈಗ
ಇದರಲ್ಲಿ ಒಂದ್ಸರಿ ಲಾಕ್ ಮಾಡಿದಾದ್ಮೇಲೆ
ಮಾಡ್ ತೋರ್ಸ್ರಿ.
ರೇ ಗೌಡ್ರೆ, ಒಂದ್ ನಿಮಿಷ, ನೀವ್ ಹೇಳಿದ್ದು ಒಪ್ಕೊಳ್ಳೋಣ.
ಅವೆಲ್ಲ ಊಹಾಪೋಹ ನೀವು ಇವೆಲ್ಲ
ಹೌದು,
ಹಾಕೋದ್ರಲ್ಲಿ ಐನೂರು ಮಾ ಒಂದ್ ನಿಮಿಷ ಸರ್, ಅವ್ರದ್ದು ಬಗ್ಗೆ ನೀವು ಕಮಿಷನ್ ಹತ್ರ ಮಾತಾಡಬಾರ್ದು.
ಮಾತಾಡಬಾರ್ದು ನೀವು.
ಓಕೆ,
ನೀವ್ ಹೇಳಿದ್ ಒಪ್ಕೊಳ್ಳೋಣ, ಹುಡುಗ ಮಿಸ್ಟೇಕ್ ಮಾಡಿ ಮೋಸನೇ ಮಾಡಿರ್ಬಹುದು.
ಅದ್ ಏನ್ ಮಾಡಿರ್ತಾರೆ ತೋರ್ಸ್ಬೇಕಲ್ಲ.
ಹೌದು.
ಆದ್ರೆ ಬಂಕ್ ಅಲ್ಲಿ ವ್ಯತ್ಯಾಸ ಐತೆ, ಒಳಗಡೆ ಇದ್ರೆ ನೀವ್ ಹೇಳಕ್ ಹೋಗ್ಬಾರ್ದು.
ಪಂಪಲ್ಲಿ ಏನಾಗಿದೆ ತೋರ್ಸ್ಬೇಕಲ್ಲ.
ಅಲ್ಲ, ಆಮೇಲೆ ಅವನು ಹೇಳ್ದ ಸರ್ ಇದು ಡಿಜಿಟಲ್.
ಕಮಿಷನ್ ಐತೆ ಅವ್ರಿಗೆ ಅಂತ ಮಾತಾಡಬಾರ್ದು ಅವೆಲ್ಲ.
ನನಗೆ ಚಿತ್ರದುರ್ಗದಲ್ಲಿ ನಮ್ಮ ಸ್ಟೇಟ್ ಆಫೀಸರ್ ಮೀಟಿಂಗ್ ಇತ್ತು. ಬೆಳಗ್ಗೆ ಮೀಟಿಂಗ್ ಹೋಗಿದ್ವಿ. ನನಗೆ ಎರಡೂವರೆಗೆ ಜಯನಗರ ಪೊಲೀಸ್ ಸ್ಟೇಷನಿಂದ ಕರೆ ಬಂತು, ನಿಮಗೆ ಪೆಟ್ರೋಲ್ ಬಂಕ್ ಪ್ರಾಬ್ಲಮ್ ಆಗಿದೆ, ಕುಣಿಗಲ್ ರೋಡಲ್ಲಿ ಸೌಕಾರ್ ಪೆಟ್ರೋಲ್ ಬಂಕ್ ಅಂತ ಇದೆ, ಪ್ರಾಬ್ಲಮ್ ಆಗಿದೆ, ಅದನ್ನು ಚೆಕ್ ಮಾಡಬೇಕಾಗಿದೆ. ನಾನೆಲ್ಲ ಮೀಟಿಂಗಲ್ಲಿ ಇದ್ದೀನಿ, ನಾನು ಎಷ್ಟೊತ್ತಾದರೂ ಬರ್ತೀನಿ ಮೇಡಮ್, ನಾನು ಬಂದು ಚೆಕ್ ಮಾಡೋಣ, ಇಬ್ಬರು ಜಾಯಿಂಟಾಗಿ ಚೆಕ್ ಮಾಡೋಣ ಅಂತ ಹೇಳಿದ್ರು. ಅದೇ ರೀತಿ ಬಂದು ಇಲ್ಲಿ ಚೆಕ್ ಮಾಡಿದ್ವಿ. ಚೆಕ್ ಮಾಡಿದ್ರೆ ಡೆಲಿವರಿ ಕರೆಕ್ಟಾಗಿ ಬರ್ತಾ ಇದೆ, ಸೀಲ್ಗಳೆಲ್ಲ ಇಂಟ್ಯಾಕ್ಟ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿ ಕ್ವಾರ್ಟರ್ಲಿ ಅಂದರೆ ಹತ್ತನೇ ತಾ ಹನ್ನೊಂದನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ಟಾಂಪಿಂಗ್ ಆಗಿದೆ. ಸ್ಟಾಂಪಿಂಗ್ ತಕ್ಕಂತೆ ಸೀಲ್ಗಳಿದೆ, ಎಲ್ಲ ಇಂಟ್ಯಾಕ್ಟ್ ಆಗಿದೆ. ಸೊ ಹಂಗಾಗಿ ನೆಕ್ಸ್ಟ್ ಸ್ಟಾಂಪಿಂಗ್ ಮುಂದಿನ ಈಗ ಆಗಸ್ಟ್ ಇಪ್ಪತ್ತ ನಾಲ್ಕಕ್ಕಿದೆ, ಸ್ಟಾಂಪಿಂಗ್ ಮಾಡಿಸ್ಬೇಕಾಗುತ್ತೆ. ಯಾವುದೇ ದೋಷ ಇಲ್ಲ ಅಳತೆನಲ್ಲಿ, ಕರೆಕ್ಟಾಗಿ ಬರ್ತಾ ಇದೆ ಡೆಲಿವರಿ ಎಲ್ಲ.
ಮತ್ತೀಗ ಸಾರ್ವಜನಿಕರು ಮಾಡ್ತಿರೋ ಆರೋಪಕ್ಕೆ ಏನು ತಪ್ಪು ಏನ್ ಕಂಡು ಬರ್ತಿದೆ ಸರ್ ಹೋಗ್ಲಿ?
ಹಾ,
ಈಗ ಅವರು ಈಗ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ ಇಲ್ಲಿ.
ಇಲ್ಲಿ ಆಕ್ಚುಲಿ ಹುಡುಗರುಗಳ ಏನ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಅದು C C T V camera ನೋಡಬೇಕು. C C T V camera ನೋಡ್ಬೇಕಾದ್ರೆ ಹುಡುಗರುಗಳು ಝೀರೋ ಸೆಟ್ ಮಾಡ್ತಾರ, ಆ ಗನ್ ತೆಗೆದಿರ್ತಾರೆ, ಪ್ರೀ ಸೆಟ್ ಮಾಡಿ ಹಾಕ್ಬೇಕು. ಪ್ರೀ ಸೆಟ್ ಮಾಡಿ ಹಾಕಿದ್ರೆ ಕರೆಕ್ಟಾಗಿ ಇದಾಗುತ್ತೆ. ಅದನ್ನ ಮಿಸ್ಟೇಕನ್ನು ತಪ್ಪು ಮಾಡಿ ಇದು ಮಾಡಿ.
ಈಗ ಒಟ್ಟಾರೆ ಹುಡುಗರದೇ ತಪ್ಪು ಕಂಡು ಬಂದಿರ್ಬೋದು.
ಅದು ಈಗ ಹುಡುಗರು ಕಂಡು ಬಂದಿದೆಯೋ, ಈಗ ಹಾಕಿಸ್ಬೇಕಾರೆ ಇವ್ರು ಹಾಕಿಸ್ಕೊಂಡು ಹೋಗ್ತಾರೆ, ಬರ್ಬೇಕಾದ್ರೆ ಪೆಟ್ರೋಲ್ ಯಾವ ಲೆವೆಲ್ಗಿತ್ತು, ಇವ್ರು ತೆಗೆದು ಕ್ಲೀನ್ ಮಾಡ್ಬೇಕಾದ್ರೆ ಎಷ್ಟೊತ್ತಿಗೆ ಕ್ಲೀನ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಹೈಲಿ ವಾಲಟೈಲ್, ನೀವು ಪೆಟ್ರೋಲ್ ತೆಗೆದ್ಬಿಟ್ಟು ಇಲ್ಲಿ ಇಟ್ಬಿಡಿ, ಎವಾಪ್ರೇಟ್ ಆಗುತ್ತೆ ಪೆಟ್ರೋಲ್ ಓಪನ್ ಆಗಿಟ್ಟಿರೋದು ಗೊತ್ತಿದೆ ನಿಮ್ಗೆ.
ಹ್ಮ್
ಮತ್ತೆ ಅವರು ಒಂದು ಮೆಜರ್ಮೆಂಟ್ ಇಂದ ಇನ್ನೊಂದು ಮೆಜರ್ಮೆಂಟ್ಗೆ ಹಾಕ್ಬೇಕಾದ್ರು ಅಲ್ಲೂ ಎವಾಪ್ರೇಟ್ ಆಗುತ್ತೆ. ಸೊ ಎವಾಪ್ರೇಷನ್ ಲಾಸಸ್ಸು ಜಾಸ್ತಿ ಬರುತ್ತೆ ಪೆಟ್ರೋಲ್ ಆಗಿರೋದ್ರಿಂದ, ಹಂಗಾಗೂ ಆಗಿರ್ಬೋದು, ಹುಡುಗರು ಚೀಟ್ ಮಾಡಿರ್ಬೋದು, ಎಲ್ಲ ಸಾಧ್ಯತೆಗಳು ಇದೆ.
ಈಗ ಜೋ ಈಗ ಜೋರಾಗಿ ಪೆಟ್ರೋಲ್ ಹಾಕುವಾಗ ಜೋರಾಗಿ ಮತ್ತೆ ಕಡಿಮೆ ಪ್ರಮಾಣದಲ್ಲಿ ಸಣ್ಣದಾಗಿ ಹಾಕಿದಾಗ ಅದ್ರಲ್ಲಿ ಏನಾದ್ರು ಮೆಷರ್ ಅಲ್ಲಿ ವೇರಿ ಆಗುತ್ತಾ?
ಇಲ್ಲ, ಅದರಲ್ಲಿ ಎಸ್ ಟಿ ಪಿ ಪಂಪ್ ಇದೆ, ಸಬ್ಮರ್ಸಿಬಲ್ ಪಂಪ್ಸ್ ಒಳಗಡೆ ಇರೋದು, ರಿಜಿಸ್ಟ್ರಿಂಗ್ ಯೂನಿಟ್ ಇರುತ್ತೆ. ಸೊ ಕ್ಯಾಲಿಬ್ರೇಷನ್ ಯೂನಿಟ್ ಏನು ರಿಜಿಸ್ಟ್ರಿಂಗ್ ಯೂನಿಟ್ ಮೇಲೆ ಬರುತ್ತೆ ಫ್ಯೂಲ್, ಅದನ್ನ ಡೆಲಿವರಿ ಆಗೋದನ್ನ ಆ ರೀಡಿಂಗ್ ಕರೆಕ್ಟಾಗಿ ತೋರಿಸುತ್ತೆ. ಅನಲಾಗ್ ಟು ಡಿಜಿಟಲ್ ಕನ್ವರ್ಟರ್ಸ್ ಇರ್ತವೆ, ಅವೆಲ್ಲ ಕರೆಕ್ಟಾಗಿ ತೋರಿಸುತ್ತೆ. ಅದರಲ್ಲಿ ಏನು ತೊಂದರೆ ಏನಾಗುತ್ತೆ, ಜೋರಾಗಿ ಬಿಡೋದ್ರಿಂದ ನಿಧಾನಕ್ಕೆ ಬಿಡೋದ್ರಿಂದ ತೊಂದರೆ ಆಗುತ್ತೆ ಅನ್ನೋದು ಅದು ಶುದ್ಧ ಸುಳ್ಳು.
ಒಟ್ಟಲ್ಲಿ ಪಂಪಲ್ಲಿ ಟೆಕ್ನಿಕಲ್ ಯಾವುದೇ ಸಮಸ್ಯೆ ಇಲ್ಲ.
ಟೆಕ್ನಿಕಲ್ ಆಗೂ ಯಾವುದೂ ಪ್ರಾಬ್ಲಮ್ ಕಂಡು ಬಂದಿಲ್ಲ.
ಪಂಪಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಯಾವುದೂ ಕಂಡು ಬಂದಿಲ್ಲ. ಸೀಲಿಂಗ್ ಸಂಬಂಧಪಟ್ಟಂಗೆ, ಕ್ವಾಂಟಿಟಿಗೆ ಸಂಬಂಧಪಟ್ಟಂಗೆ ನಾನು ಡೆಲಿವರಿ ಮಾಡಿದಾಗ, ಈಗ ಬಂದು ಚೆಕ್ ಮಾಡಿದಾಗ ಯಾವುದೂ ಕಂಡು ಬಂದಿಲ್ಲ. ಅದನ್ನ ಯಾರು ಸೀಲನ್ನ ಓಪನ್ ಮಾಡ್ಬೇಕಂತ ಹೇಳ್ತಾರೆ, ಸೀಲಂಗೆಲ್ಲ ಓಪನ್ ಮಾಡಂಗಿಲ್ಲ. ಸೀಲನ್ನ ನಮ್ಮಿಂದ ಪರ್ಮಿಷನ್ ತಗೊಂಡು ಸೀಲ್ ಕಟ್ ಮಾಡ್ಬೇಕಾಗುತ್ತೆ. ಯಾರು ಸುಮ್ಮನೆ ಸೀಲೆಲ್ಲ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ಹಾ ಸೀಲ್ ಹೋದ್ರೆ, ಸೀಲ್ ಕಟ್ ಮಾಡ್ಬೇಕಂದ್ರೆ ಅಲ್ಲಿ ಏನಾದ್ರು ಕಂಪ್ನಿಗೆ ಹೋಗುತ್ತೆ, ಕನ್ಸರ್ನ್ ಸೇಲ್ಸ್ ಆಫೀಸರ್ಸ್ಗೆ ಹೋಗುತ್ತೆ, ಮತ್ತೆ ಡೀಲರ್ಸ್ಗೆ ಹೋಗುತ್ತೆ. ಇದೆಲ್ಲ ಒ ಟಿ ಪಿ ಇರುತ್ತೆ, ಒಬ್ರು ಬಿಟ್ಟು ಒಬ್ರು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇನ್ ಪ್ರೆಸೆನ್ಸ್ ನಮ್ಮ ಮುಂದೆನೆ ಮಾಡ್ಬೇಕಾಗುತ್ತೆ ಕ್ಯಾಲಿಬ್ರೇಷನ್, ನಾವು ಇರ್ತೀವಿ.
Availability of petrol ಇಲ್ಲಿ ಕಡಿಮೆ ಸರ್, ಬೇರೆ ಪವರ್ ಪೆಟ್ರೋಲ್ ಬಂಕ್ಗೆ ಪವರ್ ಪೆಟ್ರೋಲ್ ಬಂಕ್.
ಸೊ ಇದೆಲ್ಲ ಆದ್ಮೇಲೆ ನಾವು ಸೀಲ್ ಹಾಕಿ ಹೋಗ್ತೀವಿ, ಮತ್ತೆ ಇನ್ನೇನು ಮಾಡ್ಲಿಕ್ಕೆ ಬರೋದಿಲ್ಲ. ಇವನ್ ಡೋರ್ ಓಪನ್ ಮಾಡ್ಬೇಕಾದ್ರೂ ಡೋರ್ ಒ ಟಿ ಪಿಸ್ ಇರ್ತವೆ ಮೇಲ್ಗಡೆಯಲ್ಲಿ. ಹಾ, ನನ್ನ ಹೆಸರು ರವೀಶ್ ಅಂತ ಹೇಳಿ, ನಾನು assistant controller legal metrology, Tumkur district, Tumkur.
Sir, ಇನ್ನೊಂದು ಈ ಬ್ಯಾಂಕಿಂಗ್ ಏನಂದ್ರೆ, ಪೆಟ್ರೋಲ್ ಬಂಕಿಂದು ಯಾವಾಗ್ಲೂ ಪವರ್ ಪೆಟ್ರೋಲ್ಗೆ ಫೋಕಸ್ ಮಾಡ್ತಾರೆ.
ಹ್ಮ್
ನಾರ್ಮಲ್ ಪೆಟ್ರೋಲ್ನ ಇವ್ರು ಮೇಂಟೈನ್ ಮಾಡೋದಿಲ್ಲ.
ಇಲ್ಲ, ನಾರ್ಮಲ್ ಪೆಟ್ರೋಲು, ಪವರ್ ಪೆಟ್ರೋಲು ಅದನ್ನೇನಿದ್ರು ನೀವು ಕಂಪ್ನಿ ಸೇಲ್ಸ್ ಆಫೀಸರಿಗೆ ಕೇಳ್ಕೋಬೇಕು. ಅದ್ರ ಬಗ್ಗೆ ನನಗೆ ಮಾಹಿತಿ ಇರೋದಿಲ್ಲ. ನನಗೇನಿದ್ರು ಅಳತೆ ಬಗ್ಗೆ ಏನಾದರೂ ಮಾಹಿತಿ ಬೇಕಂತಂದ್ರೆ ನಾನು ನಿಮ್ಗೆ ಅಳತೆ ಬಗ್ಗೆ ಮಾಹಿತಿ ಕೊಡ್ತೀನಿ.
ಅದೊಂದು ಡಿಮೆರಿಟ್ ಇದೆ ಈ ಪೆಟ್ರೋಲ್ ಬಂಕ್. ನಾವು ಯಾವಾಗ ಬಂದಾಗ್ಲೂ ಹಾ ಪವರ್ ಪೆಟ್ರೋಲ್ ಯೂಸ್ ಮಾಡಿ ಅವೈಲಬಿಲಿಟಿ ಇರಲ್ಲ ಇವರು.
ನಾನು ಸೇಲ್ಸ್ ಆಫೀಸರಿಗೆ ತಿಳಿಸ್ತೀನಿ ಅದನ್ನು. ಯಾಕೆ ನೀವು ಪವರ್ ಅದನ್ನ ನನಗೆ ಕ್ರಮ ತಗೊಂಡ್ಲಿಕ್ಕೆ ನನಗೆ ಯಾವುದೇ ಇದಿಲ್ಲ, ನನಗೆ ಅಧಿಕಾರ ಇಲ್ಲ.
ನಾವು ನಾವು ಕಾರ್ ತಗೊಂಡ್ ಬಂದಾಗ ಇವ್ರ ಹತ್ರ ಡೀಸೆಲ್ ಅವೈಲಬಲ್ ಇರಲ್ಲ.
ನಾನು ಅವ್ರಿಗೆ ಮಾಹಿತಿ ಮಾಹಿತಿ
ಐವತ್ತು ಹೊಡೆಯಕ್ಕೆ ಒಬ್ಬ ಎಂಪ್ಲಾಯ್ ಮಾಡಿರಬಹುದು, ಆ ಪ್ರಶ್ನೆ ಬೇಡ.
ಹೌದು. ಹಾ,
ಈ ಬಂಕ್ ಒಳಗಡೆನೆ ಕಮಿಷನ್ ಐತೆ ಅದೆಲ್ಲ ಅಂತ ನೀವು ಮಾತಾಡಬಾರ್ದು.
ಈಗ ಲಾಕ್ ಲಾಕ್
ಮತ್ತೆ ಈಗ ಯಾರು ನಂಬೋದು, ಯಾರು ಬಿಡೋದು?
ತಪ್ಪ.
ಓಪನ್ ಮಾಡ.
ಯಾರೋ ಅವನು ಎಂಪ್ಲಾಯ್ ಮಾಡಿರಬಹುದು, ನಾವ್ ಇಲ್ಲ ಅಂತ ನಾವ್ ಹೇಳಕ್ ಆಗೋದಿಲ್ಲ.
ಅದ್ ಹೆಂಗ್ ಸರ್ ಎಂಪ್ಲಾಯ್ ಮಾಡಿದ ಅಂದ್ರೆ ಏನಿದೆ ಎಲ್ಲಾರ್ನು ತೆಗ್ದು ಹಾಕ್ಬಿಟ್ಟು ಬೇರೆ ಹೊಸ ಮಾಡ್ತಾರೆ.
ಆಯ್ತು, ಈಗ ಯಾರೋ ಒಬ್ರಿಗೆ ಇವ್ರಿಗೆ ಅನ್ಯಾಯ ಆಯ್ತು, ಕಂಪ್ಲೇಂಟ್ ಮಾಡಿ ಅವತ್ತು ನೀವು ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು ಅವತ್ತೇನೆ.
ಈಗ
ನಿನ್ನೆ ಹಾಕ್ಸಿದ್ದೀನಲ್ಲ.
ಯಾವಾಗ ಈಗ ಬಂತೇನ್ರಿ?
ಬಿಲ್ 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 ಇಸ್ಕೊಂಡ, ಬಿಲ್ ಬಿಲ್ ಇಸ್ಕೊಂಡ, ಬಿಲ್ ಇಸ್ಕೊಂಡ ಅಲ್ಲ, ಬಿಲ್ ಇಸ್ಕೊಂಡನಪ್ಪ.
ನೆನ್ನೆ ಕತೆ ಬಿಡ್ರಿ ನೀವು. ಬಿಲ್ ಇಸ್ಕೊಂಡಿದ್ಯಾ?
ಇಲ್ಲ, ಬಿಲ್ ಇಸ್ಕೊಂಡ, ಬಿಲ್ ಬಿಲ್ ಇಸ್ಕೊಂಡ, ಬಿಲ್.
ಬಿಲ್ ಇಸ್ಕೊಂಡಿದ್ಯಾ? ಬಿಲ್ ಎಲ್ಲ ಇಸ್ಕೊಂಡಿದ್ಯಾ? ಆಯ್ತು, ಅದಕ್ಕೆ ಬಂದಿರೋದು, ಚೆಕ್ ಮಾಡಕ್ಕೆ ಬಂದಿರೋದು, ಚೆಕ್ ಮಾಡಕ್ಕೆ ಬಂದಿರೋದು ಬಿಡಿ.
ಬಿಡಿ
ಆಯ್ತು ಬಿಡಿ ಇವ್ರೆ, ಅದು ಬಿಡಿ. ಈಗ ನೆಕ್ಸ್ಟ್ ಫರ್ದರ್ ಹೇಳಿ.
ಇವ್ರೇ ಗೌಡ್ರೆ,
ನೀವ್ ಇರ್ಲಿಲ್ಲ. ನೀವ್ ಏನಾರ ಈಗ ಬಂದ್ ಮಾತಾಡ್ಬೇಡಿ. ಅವಾಗಿಂದ ನೋಡಿರೋರು ಸುಮ್ನವ್ರೆ.
ನಿನ್ನೆ ಬಂದು ನಾನು ಹಾಕ್ಸಿರೋದಕ್ಕೆ ಹೇಳ್ತಾ ಇರೋದು.
ಆಗೋದಿಲ್ಲ ಇಲ್ಲಿ.
ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿ ಹೇಳಿದೀವಿ.
ಈಗ
ಹಾ, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡಿ ಹೇಳಿದೀವಿ.
ಒಂದೊಂದ್ ಬಂಕಲ್ಲಿ ಹೋದಾಗ್ಲೂ ಪಾಪ ಅವರು ಏನೋ ಇದಕ್ ಬಂದವ್ರೆ, ಏನೋ ಒಂದು
ಈಗ ಯಾರೋ ಆಚೆ ಆ ಕಡೆ ನಿಂತಿರ್ತಾರೆ.
ಪ್ರತಿಯೊಂದಕ್ಕೂ ನಾವು ಅವ್ರನ್ನ ಹೇಳಕ್ಕಾಗಲ್ಲ.
ಎಲ್ಲಾರ
ನೋಡಿ, ಹುಡುಗರ್ದು ಪ್ರಾಬ್ಲಮ್ ವಿಚಾರ.
ಹೇಳ್ತಾ ಇರೋದು ಅವರು ಯಾರು ತಪ್ಪು ಹೇಳ್ತಾ ಇಲ್ಲ. ಸ್ಟಾಫ್ ಇಂದ ಪ್ರಾಬ್ಲಮ್ ಆಗೈತೆ, ಅದನ್ನ ಹೇಳಿದ್ದೀರಾ ಓನರ್ಗೆ ಸ್ಟಾಫ್ ಚೇಂಜ್ ಮಾಡಕ್ಕೆ.
ಅದ ಈಗ ಈಗ ಆಯ್ತು, ಈಗ ಹೇಳಿ ಹೇಳಿದ್ರಲ್ವಾ, ಹೇಳಿದ್ರೆ ನಾವು ಪ್ರಾಪರ್ ಇವ್ರೆ ಗೌಡ್ರೆ, ನಾವು ಪ್ರಾಪರ್ ಪ್ರಾಪರ್ ಇನ್ಸ್ಟ್ರಕ್ಷನ್ ಕೊಡ್ತೀವಿ.
ಯಾರ್ಯಾರ ಮೇಲೂ ಅಪವಾದ ಓನರ್ ಒಂದ್ ನಿಮಿಷ ತಾಳಿ ಸರ್, ಒಂದ್ ನಿಮಿಷ, ಏ ಒಂದ್ ನಿಮಿಷ ತಾಳ್ರಿ.
ಈಗ ಎಂಪ್ಲಾಯ್ ಪ್ರಾಬ್ಲಮ್ ಅಂತ ನಾವ್ ಹೆಂಗಪ್ಪ ನಂಬೋದು?
ಓನರ್ ಏ ಒಂದ್ ನಿಮಿಷ ತಾಳ್ರಿ ಯಜಮಾನ್ರೆ, ಒಂದ್ ನಿಮಿಷ ತಾಳಿ. ಓನರ್ ಬಂಡವಾಳ ಹಾಕ್ಬಿಟ್ಟು ಎಲ್ಲಾ ಸ್ವಿಗ್ಗಿಗೆ ಆಗಲ್ಲ.
ಮಾತಾಡ್ಕೊಳ್ರಿ, ಇಲ್ಲೆಲ್ಲ ಮಾತಾಡೋದು ನಿಮ್ ವೇದಿಕೆ ಮಾಡಿಲ್ಲ ಇಲ್ಲಿ.
ಓನರ್ ಬಂಡವಾಳ ಹಾಕಿ ಅದಕ್ಕೆ ಸ್ಟಾಫ್ ಇಟ್ಟವ್ರೆ. ಈ ಸ್ಟಾಫ್.